ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಜ್ಯೋತಿಷ್ಯದಲ್ಲಿ ಲಗ್ನದಿಂದ ಹನ್ನೆರಡನೇ ಮನೆ ಬಗ್ಗೆ ಮಾತಾಡೋಣ. ಹನ್ನೆರಡನೇ ಮನೆ ಎಲ್ಲರಿಗೂ ಗೊತ್ತು, ವ್ಯಯದ ಮನೆ ಅಂದರೆ ಖರ್ಚಿನ ಮನೆ. ಎರಡನೇದು ವಿದೇಶಿ ಮನೆ, ಮೂರನೇದು ಪ್ರವಾಸದ ಮನೆ, ನಾಲ್ಕನೇದು ಹಾಸ್ಪಿಟಲ್ ಮನೆ. ಸೊ ಇನ್ನೂ ಸಾಕಷ್ಟು ಕಾರಕಗಳು ಬರುತ್ತೆ ಹನ್ನೆರಡನೇ ಮನೆಗೆ. ಪ್ರತಿಯೊಂದು ಮನೆಗಳು ಜ್ಯೋತಿಷ್ಯದಲ್ಲಿ ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಇದನ್ನು ದಯವಿಟ್ಟು ನೆನಪಲ್ಲಿಟ್ಕೊಳ್ಳಿ. ಇಂಥ ಮನೆಗಳೇ ಬರೀ ಒಳ್ಳೇದು ಮಾಡುತ್ತೆ ಇಲ್ಲ, ಇಂಥ ಮನೆಗಳೇ ಕೆಟ್ಟದ್ದು ಮಾಡುತ್ತೆ ಇಲ್ಲ. ಆ ಮನೆಯಲ್ಲಿ ಒಳ್ಳೆಯದು ಕೆಟ್ಟದ್ದು ಭಗವಂತ ಎರಡನ್ನೂ ಕೊಟ್ಟಿರ್ತಾರೆ. ಬಟ್ ನಮ್ಮ ಆಸೆಗಳಿಗೆ, ಪ್ರಯತ್ನಗಳಿಗೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಹನ್ನೆರಡನೇ ಮನೆ ನೋಡಿ ಖರ್ಚು ಕೊಡುತ್ತೆ. ಅಯ್ಯೋ ನನಗೆ ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ. ನಿಮಗೆ ಹನ್ನೆರಡನೇ ಮನೇಲಿ ಒಂದು ಗ್ರಹ ಕೂತ್ಕೊಂಡು ದಶಾಭುಕ್ತಿಗಳಲ್ಲಿ ಬಂದರೆ ನಿಮಗೆ ಖರ್ಚು ಮಾಡಿಸೇ ಮಾಡಿಸುತ್ತೆ, ಅದರ ಕೆಲಸ ಅದು ಬಿಡಲ್ಲ. ಓಕೆ, ನೀವು ಖರ್ಚು ಮಾಡೋಕ್ಕೆ ರೆಡಿ ಇದ್ದೀರಾ, ನನ್ನ ಹತ್ರ ದುಡ್ಡಿದೆ, ಖರ್ಚು ಮಾಡೋಕ್ಕೆ ರೆಡಿ ಇದ್ದೀರಾ, ನಾನು ಟ್ರಿಪ್ ಹೋಗಬೇಕು ಅಂತ ಆಸೆ ನೋಡಿ, ಅದೇ ಹನ್ನೆರಡು. ನೋಡಿ, ಹನ್ನೆರಡನೇ ಮನೆ ಟ್ರಿಪ್ ಎಂಜಾಯ್ಮೆಂಟ್ ಕೊಡುತ್ತೆ. ಲಾಂಗ್ ಜರ್ನಿ ಹೋಗಬೇಕು, ಫುಲ್ ಎಂಜಾಯ್ ಮಾಡಬೇಕು ಅಂದರೆ ಹನ್ನೆರಡು ಇರಬೇಕು. ನೋಡಿ, ಅಲ್ಲಿ ಕೆಟ್ಟದ್ದು ಮಾಡಲಿಲ್ಲ ಹನ್ನೆರಡು, ನಿಮ್ಗೆ ಎಂಜಾಯ್ಮೆಂಟ್ ಕೊಡ್ತು, ದುಡ್ಡು ಖರ್ಚಾಗಿರ್ಬೋದು, ನೀವು ರೆಡಿ ಇದ್ದೀರಾ, ಹಾಂ ನಾನು ಇಷ್ಟು ಟ್ರಿಪ್ಪಿಗೆ ಇಷ್ಟು ಖರ್ಚು ಅಂತ ಮಾಡಿಕೊಂಡಿದ್ದೀನಿ, ಓಕೆ ಇದು ಫಿಕ್ಸ್ ಆಗಿದೆ, ಅದಕ್ಕೆ ಅದು ಕೆಟ್ಟದ್ದು ಮಾಡಲ್ಲ ಹನ್ನೆರಡು. ಎಷ್ಟೋ ಜನ ಜೀವನದಲ್ಲಿ ಟ್ರಿಪ್ ಹೋಗಿ ಡೆತ್ ಆಗ್ತಾರೆ, ದೇವಸ್ಥಾನಗಳಿಗೆ ಹೋಗಿ ಡೆತ್ ಆಗ್ತಾರೆ, ದೇವಸ್ಥಾನಕ್ಕೆ ಹೋಗಿ ಬರ್ತಿರ್ತಾರೆ, ಡೆತ್ ಆಗಿಬಿಡ್ತಾರೆ. ಇವರಿಗೂ ಹನ್ನೆರಡೇ ಇರುತ್ತೆ. ಸೊ ಈ ಹನ್ನೆರಡು ಡ್ಯುಯಲ್, ಒಳ್ಳೆಯದು ಇದೆ ಕೆಟ್ಟದ್ದು ಇದೆ. ಈ ಹನ್ನೆರಡು ಒಂಥರ ಒಳ್ಳೆ ಕಾಂಬಿನೇಷನ್ ಜೊತೆ ಕೂತ್ಕೊಂಡ್ರೆ ಒಳ್ಳೆಯದೇ ಮಾಡುತ್ತೆ, ಕೆಟ್ಟ ಕಾಂಬಿನೇಷನ್ ಜೊತೆ ಕೂತ್ಕೊಂಡ್ರೆ ಕೆಟ್ಟದ್ದು ಮಾಡುತ್ತೆ. ಒಳ್ಳೆ ಕಾಂಬಿನೇಷನ್ ಅಂದರೆ ಯಾವುದು? ನಾವೆಲ್ಲರ ಟ್ರಿಪ್ ಹೋದಾಗ ಸೇಫಾಗಿ ಬರಬೇಕು ಅಂದರೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಆ ದಶಾಭುಕ್ತಿಗಳಲ್ಲಿ ಬರಲೇಬೇಕು. ಟೆಕ್ನಿಕಲಿ ಮಾತಾಡ್ತಿದ್ದೀನಿ ಸ್ವಲ್ಪ, ಆಗ ನಿಮಗದು ಹೆಂಗೆ ಆ್ಯಡ್ ಆಗುತ್ತೆ, ಹೆಂಗೆ ಬರುತ್ತೆ ಗೊತ್ತಾಗಲ್ಲ, ಸ್ವಲ್ಪ ಟೆಕ್ನಿಕಲಿ ಮಾತಾಡ್ತಾಯಿದ್ದೀನಿ. ಲಗ್ನದಿಂದ ಐದನೇ ಅಧಿಪತಿ ಆಗಿರ್ಬೋದು, ಐದನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ ಆಗಿರ್ಬೋದು, ಒಂಬತ್ತನೇ ಮನೆ ಆಗಿರ್ಬೋದು, ಹನ್ನೊಂದನೇ ಮನೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಗ್ರಹಗಳು ಅಥವಾ ಅಧಿಪತಿಗಳು ಈ ಗ್ರಹ ದಶಾಭುಕ್ತಿ ಬಂದಾಗ ನಕ್ಷತ್ರದಲ್ಲೋ ಸಬ್ಲಾರ್ಡಲ್ಲೋ ಐದು ಒಂಬತ್ತು ಹನ್ನೊಂದು ಬಂದರೆ ಸೇಫ್ ಟ್ರಾವೆಲ್ಲು, ಎಂಜಾಯ್ಮೆಂಟ್ ಟ್ರಾವೆಲ್ಲು ತುಂಬ ಚೆನ್ನಾಗಿರುತ್ತೆ. ಐದು ಒಂಬತ್ತು ಹನ್ನೊಂದು ಬರಲಿಲ್ಲ, ನಾಲ್ಕನೇ ಮನೆ ಬಂತು, ಎಂಟನೇ ಮನೆ ಬಂತು, ಆಕ್ಸಿಡೆಂಟ್, ಡೇಂಜರಸ್ ಆಗ್ತಕ್ಕಂಥದ್ದು. ನೆಗೆಟಿವ್ ಕಾಂಬಿನೇಷನ್ನು ಬರೀ ಆಕ್ಸಿಡೆಂಟಲ್ಲೇ ನಿಮ್ಮ ಜೀವ ಕಿತ್ಕೊಳ್ಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಜೊಡೆಯಕ್ಕೆ ಹೋಗಿ ಸಾವನ್ನಪ್ಪೋದು ಟ್ರಿಪ್ಪಲ್ಲಿ.
ಅಲ್ಲೇ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬೋದು. ಸೊ ಏನು ಬೇಕಾದರೂ ಸಾವು ಅಂತ ಏನೇನಿದೆ ಅದು ಆಕ್ಸಿಡೆಂಟ್ ಅಂತ ಅಲ್ಲ, any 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 negative combination impact ಮಾಡುತ್ತೆ. ಬಟ್ ಹನ್ನೆರಡು ಸೀದಾ ಮಲಗಿಸ್ತಕ್ಕಂಥ ಮನೆ ಭೂಮಿ ಒಳಗಡೆ. ಯಾಕೆಂದರೆ ಹನ್ನೆರಡು ಅಂದರೆ ಮುಗೀತು ನಿನ್ನ ಕತೆ ಅಂತ ಅಷ್ಟೇ. ಬಟ್ ಹನ್ನೆರಡು ಒಳ್ಳೆ ಮನೆ ಜೊತೆ ಕೂತಾಗ ಎಂಜಾಯ್ಮೆಂಟ್ ಮುಗೀತು ಅಂತ. ನಾನು ಹೋದೆ, ಸ್ವಿಮ್ಮಿಂಗ್ ಪೂಲಲ್ಲಿ ಈಜೊಡೆದೆ, ಬಂದೆ, ಆ ತೃಪ್ತಿ ಆಯಿತು. ವ್ಯಯ, ಬಾಡಿನ ವ್ಯಯ ಮಾಡಿದ್ರಿ. ದೇವಸ್ಥಾನ ಸುತ್ತಾಡಿದೆ, ಸುತ್ತಾಡೋದು ಒಂಥರ ಟ್ರಾವೆಲ್ ಇದ್ದಂಗೆ, ಖುಷಿ ಆಯಿತು, ವ್ಯಯ ಮುಗೀತು ಅಂತ. ಸೊ ಒಳ್ಳೆ ಕಾರ್ ಓಡಿಸ್ದೆ, ವ್ಯಯ, ಯಾಕೆಂದರೆ ಜರ್ನಿ ಮಾಡ್ತಾಯಿದ್ದೀರ, ಅಲ್ಲಿ ಸುಸ್ತು ಬರುತ್ತೆ, ಟೈಮ್ ಬೇಕು, ಎಲ್ಲ ಬೇಕು, ಸೊ ವ್ಯಯ. ಹಾಗೇ ಆ್ಯಕ್ಸಿಡೆಂಟ್ ಆದರೆ ನಿನ್ನ ದೇಹದ ಕತೆ ಇಲ್ಲಿ ಮುಗೀತು, ಹನ್ನೆರಡು. ಸೊ ನೋಡಿ, ಯಾರಿಗೆ ಹನ್ನೆರಡು ಪಾಸಿಟಿವ್ ಆಗಿರುತ್ತೆ ಸೇಫ್ ಜರ್ನಿ ಯಾವತ್ತು. ನೆಗೆಟಿವ್ ಆಗಿದ್ದರೆ ಅದು ದೈವ ಇಚ್ಛೆ ಪ್ರಕಾರ ಅವರು ಹೋಗ್ತಕ್ಕಂಥದ್ದು. ಬಟ್ ದೇಶ ಭವಿಷ್ಯ ಅಂತ ಯಾವಾಗ ನೆಗೆಟಿವ್ ಕಾಂಬಿನೇಷನ್ಸ್ ಬರುತ್ತೋ ಆ ಟೈಮಲ್ಲಿ ಯಾರ್ಯಾರು ಟ್ರಿಪ್ಗೆ ಹೋಗ್ತಾರೋ ಆ ಟೈಮಲ್ಲಿ ಯಾರ ಜಾತಕ ಕೆಟ್ಟದಾಗಿರುತ್ತೆ ಅವರು ಸ್ವಲ್ಪ ಡೆತ್ ಆಗೋ ಸಾಧ್ಯತೆ. ಒಳ್ಳೆ ಕಾಂಬಿನೇಷನ್ ಇದ್ದವರು ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಕೊಂಬರ್ತಾರೆ. ಸೊ ಅವರವರ ಕರ್ಮಫಲ, ಇದನ್ನು ತಪ್ಸ್ಕೊಳಕ್ಕಾಗಲ್ಲ, ತಪ್ಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಇದು ಹನ್ನೆರಡು ಒಂದು ಸೈಡ್. ಇನ್ನೊಂದು ಹನ್ನೆರಡು ಎಲ್ಲಿ ಒಳ್ಳೇದು ಮಾಡುತ್ತೆ? ವಿದೇಶಕ್ಕೆ ನಾನು ಹೋಗಬೇಕು, ಅಲ್ಲೇ ಸೆಟ್ಲಾಗಬೇಕು, ಅಲ್ಲೇ ಜಾಬ್ ಮಾಡಬೇಕು, ಹನ್ನೆರಡು ಇರಬೇಕು. ಹನ್ನೆರಡು ನಮ್ಮಲ್ಲಿ ಒಂದು ಗ್ರಹ ಕೂತ್ಕೊಂಡ್ರೆ ಅಥವಾ ಸಾಕಷ್ಟು ಗ್ರಹಗಳು ಕೂತ್ಕೊಂಡ್ರೆ ವಿದೇಶದಲ್ಲಿ ಸೆಟ್ಲಾಗಬೇಕು ಅಂತ ಅನ್ಕೋತಾರೆ ಅಥವಾ ಸೆಟ್ಲಾಗ್ತಾರೆ. ಇಲ್ಲ ಸೆಟ್ಲಾಗಕ್ಕಾಗ್ತಾಯಿಲ್ಲ, ಆಸೆ ಮಾತ್ರ ಬರ್ತಾ ಇದೆ. ಆ ಹನ್ನೆರಡು ಸೆಕೆಂಡ್ರಿ ಲೆವೆಲಲ್ಲಿರುತ್ತೆ. ಹನ್ನೆರಡನೇ ಮೇಲೆ ಯಾವುದೇ ಗ್ರಹ ಕೂತಿರಲ್ಲ ನಿಮಗೆ, ಬಟ್ ಅಧಿಪತಿ ಕಂಜಕ್ಷನ್ ಇರುತ್ತೆ ದಶಾಭುಕ್ತಿಗಳಲ್ಲಿ, ಅದಕ್ಕೆ ಅದು ಆಸೆ ಹುಡ್ತಾ ಇರುತ್ತೆ, ನಾನು ಅಲ್ಲಿ ಹೋಗಬೇಕು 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 ಅಂತ. ಬಟ್ ನಿಮ್ಮ ಕರ್ಮದ ಆಧಾರಿತ, ಭಗವಂತನ ಇಚ್ಛೆ. ಏಕೆಂದರೆ ಹನ್ನೆರಡನೇ ಮನೆ ನಡೆಯೋರೆಲ್ಲ ವಿದೇಶದಲ್ಲಿಲ್ಲ, ಸ್ವಲ್ಪ ಜನನ ಮಾತ್ರ ಕಳಿಸ್ತಾನೆ. ಅದು ಹಿಟ್ಟು ಇಂಪಾರ್ಟೆಂಟ್, ಯಾವ ಗ್ರಹ ಕೂತಿದೆ, ಯಾವ ದಶ ನಡೀತಾ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ವಿದೇಶಕ್ಕೆ ಹೋಗ್ಬೇಕಾ ಬೇಡವಾ, ಅಲ್ಲಿರ್ತೀರಾ ಇಲ್ವಾ ಅಂತ. ಸೊ ನಮಗೆ ಇಂಡಿಯಾ ಕಾಂಬಿನೇಷನ್ಸು ಇದೆ, ವಿದೇಶದ ಕಾಂಬಿನೇಷನ್ಸು ಇದೆ. ಫಿಫ್ಟಿ ಫಿಫ್ಟಿ ಕನ್ಫ್ಯೂಷನ್ಗೊಳಗಾಗ್ತೀರಾ. ಬರೀ ವಿದೇಶ ಇದೆ ಅವ್ರು ಹೋಗೇ ಹೋಗ್ತಾರೆ, ಬರೀ ಇಂಡಿಯಾ ಇದ್ದರೆ ಆಸೆ ಬರ್ಬೋದು, ತಣ್ಣಗಾಗ್ತೀರಾ. ಸೊ ಇದು ನಮ್ಮ ನಮ್ಮ ಜಾತಕದಲ್ಲಿ ಫಿಲ್ಟರ್ ಆಗುತ್ತೆ. ಹನ್ನೆರಡು ಹಾಸ್ಪಿಟಲ್ ಖರ್ಚುಗಳನ್ನ ಜಾಸ್ತಿ ಕೊಡ್ತಕ್ಕಂಥದ್ದು, ತುಂಬ ಖರ್ಚು ಕೊಡುತ್ತೆ. ಇದು ನೆಗೆಟಿವ್ ಸೈಡ್. ನಾನು ಸಾಲ ಮಾಡಿಕೊಂಡೆ, ಹನ್ನೆರಡನೇ ಮನೆ ನಡೀತಾ ಇರುತ್ತೆ. ಲೋನ್ ತಗೊಂಡೆ, ಕಟ್ಟೋಕ್ಕಾಗ್ತಾಯಿಲ್ಲ, ಹನ್ನೆರಡು ಇರುತ್ತೆ. ಜಾಬು ನನಗೆ ಕಿರಿಕಿರಿ ಕಿರಿಕಿರಿ, ಅಯ್ಯೋ ತಡ್ಕೊಳಕ್ಕಾಗ್ತಾಯಿಲ್ಲ, ಅವ್ರಿವ್ರ ಹತ್ರ ಜಗಳ ಬೇಡವೇ ಬೇಡವಪ್ಪ, ಬೆಳಗ್ಗೆ ಎದ್ದು ಟ್ರಾವೆಲ್ ಮಾಡಬೇಕು, ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಒದ್ದಾಟ, ನನಗೆ ಎಂಜಾಯ್ಮೆಂಟೇ ಮಾಡೋಕ್ಕಾಗ್ತಾಯಿಲ್ಲ. ಇದು ಒಂದು ರೀತಿ ಹನ್ನೆರಡು. ವೀಕೆಂಡ್ ಬಂತು ಅಂದರೆ ಅದೇ ಹನ್ನೆರಡು ನಿಮ್ಮನ್ನು ಎಂಜಾಯ್ಮೆಂಟಿಗೆ ಕಳಿಸುತ್ತೆ. ಹೋಗಿ ಹೋಗಿ ಆರಾಮಾಗಿರು, ಸ್ಟ್ರೆಸ್ ಎಲ್ಲ ರಿಲೀಸ್ ಮಾಡ್ಕೊ, ಮೈಂಡ್ ರಿಫ್ರೆಶ್ ಮಾಡ್ಕೊ, ಅದೇ ಹನ್ನೆರಡು ಕಳಿಸುತ್ತೆ. ಇಲ್ಲಿ ಕೆಟ್ಟದ್ದು ಕೊಟ್ಟರು ಮತ್ತೆ ಒಳ್ಳೇದು ವೀಕೆಂಡಲ್ಲಿ ಕೊಡುತ್ತೆ. ಹನ್ನೆರಡು.
ತುಂಬ ಆಪ್ರೇಷನ್ಸ್ ಆಗಿರ್ಬೋದು, ಅಂಗಾಂಗಗಳನ್ನ ಕಳ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅದು ಹನ್ನೆರಡೇ. ಒಂದು ರೀತಿ ಒಳ್ಳೆಯದು, ಒಂದು ರೀತಿ ಕೆಟ್ಟದ್ದು, ಎರಡು ಎರಡು ಆ್ಯಕ್ಟಿವೇಟ್ ಆಗ್ತಕ್ಕಂಥದ್ದು ಈ ಹನ್ನೆರಡನೇ ಮನೆ. ತುಂಬ ದೈವ ಭಕ್ತರಾಗ್ತಾರೆ. ಬರೀ ದೇವಸ್ಥಾನ ಟ್ರಿಪ್ಪು, ಯಾವಾಗ ನೋಡಿದ್ರು ಟ್ರಿಪ್ಪು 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 ದೇವಸ್ಥಾನ ಹನ್ನೆರಡೇ ನಡೀತಾ ಇರುತ್ತೆ. ಅವ್ರಿಗೆ ಅದೇ ಖುಷಿ. ಯಾಕಂದ್ರೆ ನಾನು ಓಡಾಡ್ತೀನಿ, ನಂಗೆ ಖುಷಿ, ನನಗೆ ಒಂತ ಕೂರೋಕ್ಕಾಗಲ್ಲ, ಜಾಬಲ್ಲಿ ಪ್ರೆಷರ್ ಇದೆ, ಬಿಸ್ನೆಸ್ಸಲ್ಲಿ ಏನೋ ಸ್ವಲ್ಪ ಲಾಸ್ ಇದೆ, ಹಿಂಸೆ ಇದೆ. ಸೊ ಹನ್ನೆರಡು ನಿಮ್ಮನ್ನ ದೇವಸ್ಥಾನ ಸುತ್ತಾಡಿಸುತ್ತೆ, ಟ್ರಿಪ್ ಎಂಜಾಯ್ಮೆಂಟ್ ಕೊಟ್ಟು ಸಮಾಧಾನ ಮಾಡ್ತಕ್ಕಂಥದ್ದು ಕೂಡ ಹನ್ನೆರಡು. ಒಂಥರ ಡುಯಲ್. ಎಲ್ಲ ಮನೆಗಳು ಅಷ್ಟೇ ವೀಕ್ಷಕರೇ, ಡುಯಲ್ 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 ಅರ್ಥ ಮಾಡ್ಕೊಳ್ಳಿ. ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಇನ್ನೊಂದು ಕೆಟ್ಟದ್ದು ರೆಡಿ ಇರುತ್ತೆ. ಇದು ಪ್ರತಿಯೊಬ್ಬರು ಬರೆದಿಟ್ಕೊಳ್ಳಿ. ಏನು ಎಲ್ಲ ಮನುಷ್ಯನೂ ಭಾರಿ ಖುಷಿಯಾಗಿದ್ದಾರೆ ಅಂದ್ಕೊಂಡ್ಬಿಟ್ಟಿದ್ದೀರಾ ಲೈಫಲ್ಲಿ? ದೇವರು ಒಂದನ್ನು ಕೊಟ್ಟರೆ ಇನ್ನೊಂದು ಕಿತ್ಕೊಂಡೇ ಇರ್ತಾನೆ. ಎಲ್ಲನೂ ಕೊಟ್ಟಿರತಕ್ಕಂಥ ದೇವರು ಅವ್ರಿಗೂ ಏನಾರ ಕಿತ್ಕೋತಾನೆ. ಅವರಲ್ಲೇನೋ ಆಗಿಲ್ಲ ಅಂದರೂ ಪಕ್ಕದಲ್ಲಿರೋರು ಕಿತ್ಕೊಂಡು ನೋವು ಕೊಡ್ತಾನೆ. ಸೊ ಅದು ಅವ್ರವ್ರ ಕರ್ಮಫಲ. ಒಳ್ಳೇದು ಕೊಡ್ತಾನೆ ದೇವರು, ಕೆಟ್ಟದ್ದು ಕೊಡ್ತಾನೆ. ಸೊ ನಮ್ಮ ನಮ್ಮ ಜಾತಕಗಳು ಇದಕ್ಕೆ ಉತ್ತರ ಕೊಡುತ್ತೆ. ಎಷ್ಟೋ ಜನಕ್ಕೆ ಇನ್ನೂ ಅಸ್ಟ್ರಾಲಜಿ ಮೇಲೆ ನಂಬಿಕೆನೇ ಇಲ್ಲ. ಯಾಕೆಂದರೆ ಕಲಿಯುಗ, ಕಲಿಯುಗದಲ್ಲಿ ದೇವ್ರನ್ನೇ ನಂಬಲ್ಲ, ಇನ್ನು ಶಾಸ್ತ್ರ ಎಲ್ಲಿ ನಂಬ್ತಾರೆ ಅಲ್ವಾ? ದೇವ್ರನ್ನೇ ನಂಬದೇ ಇರೋರು ತುಂಬ ಜನ ಇದ್ದಾರೆ. ದೇವ್ರ ಮೇಲೆ ನಂಬಿಕೆ ಇಲ್ಲದೆ ಇದ್ದಾಗ ಶಾಸ್ತ್ರ ಸತ್ಯ ಅಂತ ಹೆಂಗೆ ಬರುತ್ತೆ? ದೇವ್ರ ಮೇಲೆ ನಂಬಿಕೆ ಇದ್ದರೆ ಶಾಸ್ತ್ರ, ಶಾಸ್ತ್ರ ಆಮೇಲೆ ನಿಮಗೆ ಅನ್ವಯಿಸುತ್ತೆ, ನಂಗೆ ನಿಜ ಆಗ್ತಾ ಇದೆಯಾ ಸುಳ್ಳಾಗ್ತಾ ಇದೆಯಾ ಅಂತ. ಸೊ ಪ್ರತಿಯೊಂದು ಕೂಡ ಈ ಹನ್ನೆರಡನೇ ಮನೆ ಇಂಪ್ಯಾಕ್ಟ್ ಮಾಡುತ್ತೆ ದೇವ್ರನ್ನ ನಂಬೋದಕ್ಕೆ. ಆಧ್ಯಾತ್ಮಿಕವಾಗಿ ಜೀವನದಲ್ಲಿ ಸಾಧನೆ ಮಾಡ್ತಾರೆ ಹನ್ನೆರಡು. ಯಾಕೆಂದರೆ ಎಲ್ಲವೇ ಆಸೆ ಎಲ್ಲ ಬಿಟ್ಬಿಡೋದು ಹನ್ನೆರಡು. ನನಗೆ ವರ್ಕು ಬೇಡ, ಮದುವೆನೂ ಬೇಡ, ಅದು ಬೇಡ, ಇದು ಬೇಡ, ಸನ್ಯಾಸಿಗಳು ಹನ್ನೆರಡು ಇರುತ್ತೆ. ಅದಕ್ಕೆ ಅವರು ಎಲ್ಲ ಆಸೆಗಳನ್ನ ತ್ಯಜಿಸ್ತಕ್ಕಂಥದ್ದು. ಹನ್ನೆರಡು ಅಂದರೆ ವ್ಯಯದ ಮನೆ, ಮೈಂಡಲ್ಲಿ ಇಟ್ಕೊಳ್ಳಿ. ಕಾಮನ್ ಮ್ಯಾನಿಗೆ ಬಂದಾಗ ಕಷ್ಟದ ಮನೆ. ಅಯ್ಯೋ ನನಗೆ ಆಸೆ ಪೂರ್ಣೆ ಆಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಕಾರ್ ತಗೊಳಕ್ಕಾಗ್ತಾಯಿಲ್ಲ, ಜಾಬ್ನ ಮಾಡೋಕ್ಕಾಗ್ತಾಯಿಲ್ಲ, ಸೇವಿಂಗ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಸೊ ಮದುವೆ ಜೀವನದಲ್ಲಿ ಸಪ್ರೇಷನ್ಸ್ ಜಾಸ್ತಿ ಆಗಿಬಿಟ್ಟಿದೆ, ಹಿಂಸೆ ಜಾಸ್ತಿ ಆಗಿಬಿಟ್ಟಿದೆ, ಫೈನಾನ್ಷಿಯಲ್ ವಿಚಾರಕ್ಕೆ ನಾವು ಕಿತ್ತಾಡ್ಕೋತೀವಿ ಡೈಲಿ. ಸೊ ಇದೆಲ್ಲ ಹನ್ನೆರಡು. ಈ ತುಂಬ ಗ್ರಹಗಳಲ್ಲಿ ಇದ್ಬಿಟ್ರಂತೂ ಅವರಿಗೆ ಮಾನಸಿಕ ಬಾಧೆ. ಬಟ್ ಯಾವ್ಯಾವ ಗ್ರಹದಲ್ಲಿ ಬರುತ್ತೆ ಮತ್ತೆ ಕಾರಕ ಆ್ಯಡ್ ಆಗುತ್ತೆ. ಹನ್ನೆರಡನೇ ಮನೆ ಬಾಧೆ, ಬಟ್ ಕಾರಕದ ಮೇಲೆ ನಿಮಗೆ ಅದು ಹೆಚ್ಚು ಬಾಧೆನ ಕಡಿಮೆ ಬಾಧೆನ ಹೇಳುತ್ತೆ ಜಾತಕ. ಸೊ ಇವತ್ತು ಜನಗಳು ಏನು ಮಾಡ್ತೀರಾ ಅಂದರೆ ಪೂಜೆ ಮಾಡ್ಸೋಕೆ ಹೋಗ್ತೀರಾ, ನನ್ನ ಕಷ್ಟ ಹೋಗಲಿ ಅಂತ. ಹ್ಞೂ ಎಲ್ಲೂ ಬರದೇ ಇಟ್ಟಿಲ್ಲ ಶಾಸ್ತ್ರದಲ್ಲಿ. ಪೂಜೆ ಮಾಡಿಸಿದರೆ ನಾನು ನಿಮ್ಮ ಕಷ್ಟ ಪರಿಹಾರ ಮಾಡ್ತೀನಿ ಅಂತ ದೇವರು ಎಲ್ಲೂ ಬರೆದಿಟ್ಟಿಲ್ಲ, ಯಾವ ಋಷಿಮುನಿಗಳೂ ಬರೆದಿಟ್ಟಿಲ್ಲ. ಸುಮ್ಮನೆ ಟ್ರಯಲ್ ಆ್ಯಂಡ್ ಎರರಿಗೆ ಕೊಟ್ಟಿದ್ದಾರೆ, ಮನಸ್ಸು ಸಮಾಧಾನವಾಗಿರಲಿ ಅಂತ ಅದು ಮಾಡ್ಕೊಂಡು ಇದು ಮಾಡಿಕೊಂಡು. ಬಟ್ ಕೆಲವು ಮಂತ್ರಗಳನ್ನ ಕೊಟ್ಟಿದ್ದಾರೆ, ದಾನಗಳನ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಸ್ವಲ್ಪನಾದರೂ ವರ್ಕ್ ಆಗುತ್ತೆ ಅಂತ, ಜಾತಕದ ಮೇಲೆ ಡಿಪೆಂಡ್ ಆಗಿ.
ಸೊ ಇನ್ನು ಪೂಜೆ ಗೀಜೆ ವರ್ಕ್ ಆಗೋದಾಗಿದ್ದರೆ ಕರ್ಮಫಲಕ್ಕೆ ದೇವರಿಗೆ ಬೆಲೆನೇ ಕೊಡ್ತಾ ಇರಲಿಲ್ಲ ಯಾರು ಜನಗಳು. ಏ ನಾನು ತಪ್ಪು ಮಾಡ್ತೀನಿ ಇವತ್ತು, ಪೂಜೆ ಮಾಡಿಬಿಡ್ತೀನಿ, ಹೊರ್ಟಾಯ್ತಲ್ವಾ? ಎಲ್ಲರೂ ತಪ್ಪು ಮಾಡೋಕ್ಕೆ ನಿಂತ್ಕೊಳ್ಳೋರು. ಅದಕ್ಕೆ ದೇವರು ಅವಕಾಶ ಕೊಟ್ಟಿಲ್ಲ. ನೀನು ಹಿಂದಿನ ಜನ್ಮದಲ್ಲಿ ಒಳ್ಳೇದು ಮಾಡಿದ್ಯೋ ಕೆಟ್ಟದ್ದು ಮಾಡಿದ್ಯೋ, ನಿಂಗೆ ದೇಹ ಕೊಟ್ಟಿದ್ದೀನಿ, ಜೀವ ಕೊಟ್ಟಿದ್ದೀನಿ, ಅನುಭವಿಸು. ಒಳ್ಳೇದಿದ್ರೂ ಕೊಡ್ತೀನಿ, ಕೆಟ್ಟದಿದ್ರೂ ಕೊಡ್ತೀನಿ. ಕೆಟ್ಟದಿದ್ರೂ ಕಡಿಮೆ ಮಾಡಬೇಕಾ, ಮಾಡು ನನ್ನ ಜಪ ಅಷ್ಟೇ. ಅದಕ್ಕೆ ಮಂತ್ರ ಜಪ. ನಿನ್ನಲ್ಲಿ ಕೆಟ್ಟದಿದ್ರೂ ಕಡಿಮೆ ಮಾಡೋಕ್ಕೆ ದೇವರಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಡಾಕ್ಟ್ರ್ ಕೈಯಿಂದ ಸಾಧ್ಯ ಇದೆಯಾ? ಡಾಕ್ಟ್ರುಗಳು ಕೂಡ ಆಕ್ಸಿಡೆಂಟ್ ಆದಾಗ ಟ್ರೈ ಮಾಡ್ತಾರೆ ಜೀವ ಉಳ್ಸೋಕ್ಕೆ, ಪಕ್ಕಾ ಗ್ಯಾರಂಟಿ ಇಲ್ಲ, ಯಾಕೆಂದರೆ ದೇವ್ರ ಕೈಲಿರೋದು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಪ್ರತಿಯೊಬ್ಬರು. ಸಾವು ಅಂತ ನೆನಪಂದರೆ ಸಾಕು, ದೇವರು ಅಂತಲೇ ನೆನಪು ಬರೋದು. ಸೊ ಪ್ರತಿಯೊಬ್ಬರಿಗೂ ಗೊತ್ತು, ಜಗತ್ತಲ್ಲಿ ಒಳ್ಳೆಯವ್ರಿಗೂ ಗೊತ್ತು ದೇವರಿದ್ದಾನೆ ಅಂತ, ಕೆಟ್ಟವ್ರಿಗೂ ಗೊತ್ತು ದೇವರಿದ್ದಾನೆ ಅಂತ. ಅದಕ್ಕೆ ಟೈಮ್ ಚೆನ್ನಾಗಿಲ್ಲ ಅಂತಾರೆ. ಯಾಕೆ? ಕೆಟ್ಟವರು ಕೂಡ ಹೇಳ್ತಾರೆ ನಂಗೆ ಒಳ್ಳೆ ಟೈಮ್ ಬಂದಿಲ್ಲ ಅಂತ. ದೇವರಿದ್ದಾನೆ ಅಂತ ಅವ್ರಿಗೂ ಗೊತ್ತು. ಆದರೆ ಸ್ವಭಾವ ಸ್ವಭಾವ ಯಾವತ್ತೂ ಚೇಂಜ್ ಆಗಲ್ಲ. ಹಾವಿನ ಸ್ವಭಾವ ಹಾವಿಂದೆ. ಯಾಕೆ ಹೇಳಿ? ಹಾವನ್ನ ನೀವು ಸೇವ್ ಮಾಡೋಕ್ಕೋಗಿ, ಪಾಪ ಅಲ್ಲೆಲ್ಲೋ ಕಲ್ಲಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಮನೆ ಒಳಗಡೆ ಇದೆ, ಪಾಪ ಅದು ಕಷ್ಟಪಡ್ತಾ ಇದೆ, ಜಾಲರಿ ಒಳಗಡೆ ಸಿಗಾಕೊಂಡ್ಬಿಟ್ಟಿದೆ, ಮುಟ್ಟಿ ಅದು ಬಿಡುತ್ತಾ? ಕಚ್ಚೇ ಇರುತ್ತೆ. ಯಾಕೆ ಹೇಳಿ? ಯಾಕೆ ಕಚ್ಚುತ್ತೆ ಹೇಳಿ? ಅದ್ರ ಸ್ವಭಾವ. ನೀವು ಅದಕ್ಕೆ ಏನಾರು ಮಾಡಿಬಿಡ್ತೀರಾ ಅನ್ನೋದು, ಅದಕ್ಕೆ ನೀವು ಸೇವ್ ಮಾಡ್ತೀರಾ ಅನ್ನೋದೆಲ್ಲ ಇಲ್ಲ. ಹಾಗೆ ಪ್ರತಿಯೊಬ್ಬ ಮನುಷ್ಯಂದು ಸ್ವಭಾವ ಇದೆ. ಇವತ್ತು ಕೆಲವರು ಆ್ಯಕ್ಟ್ ಮಾಡ್ತಾರೆ, ಕೆಲವ್ರಿಗೆ ಆ್ಯಕ್ಟ್ ಮಾಡೋಕ್ಕೆ ಬರಲ್ಲ. ಸೊ ಅವರವರ ಸ್ವಭಾವಕ್ಕೆ ಅವ್ರವ್ರು ಇರ್ತಾರೆ. ಅದಕ್ಕೋಸ್ಕರ ದೇವ್ರು ಇದ್ದಾನೆ ಅಂತ ಗೊತ್ತಿದ್ರು ಕೂಡ ಎಷ್ಟೋ ಜನ ಕೆಟ್ಟದ್ದು ಮಾಡ್ತಾರೆ, ಕೆಟ್ಟದ್ದು ಬಯಸ್ತಾರೆ, ಆಟ ಆಡಿಸ್ತಾರೆ, ಇನ್ನೊಬ್ಬರನ್ನ ನೋವು ಕೊಡ್ತಾರೆ. ಸೊ ಎಲ್ಲವೂ ಇದೆ ಜಗತ್ತಲ್ಲಿ. ಬಟ್ ಈ ಹನ್ನೆರಡು ಯಾವುದ್ರ ಜೊತೆ ಸೇರ್ಕೊಳ್ಳುತ್ತೆ ಆ ವ್ಯಕ್ತಿನ ಟ್ರಿಗರ್ ಮಾಡುತ್ತೆ. ಏಳನೇ ಮನೆ ಜೊತೆ ಎಂಟನೇ ಮನೆ ಜೊತೆ ಸೇರಿಕೊಂಡ್ರೆ ನೆಗೆಟಿವ್ ಆಗಿಬಿಡುತ್ತೆ. ಒಂಬತ್ತನೇ ಮನೆ ಹನ್ನೊಂದನೇ ಮನೆ ಜೊತೆ ಸೇರಿಕೊಂಡ್ರೆ ಆಧ್ಯಾತ್ಮಿಕವಾಗಿ ಬದಲು ಮಾಡುತ್ತೆ. ಸೊ ಡಿಫ್ರೆಂಟ್ ಕಾನ್ಸೆಪ್ಟ್ ಹನ್ನೆರಡು. ಇದನ್ನು ನಾವು ಕನೆಕ್ಟ್ ಮಾಡ್ತೀವಿ ದಶಾಭುಕ್ತಿನಲ್ಲಿ, ಈ ಮನಸ್ಸು ಯಾವ ರೀತಿ ಹೋಗುತ್ತೆ ಅಂತ. ಸೊ ಹಂಗೆ ನೋಡಿ, ಹನ್ನೆರಡನೇ ಮನೆ ಎರಡನೇ ಮನೆ ಜೊತೆ ಕನೆಕ್ಟ್ ಆಗಿಬಿಟ್ರೆ ಟ್ರಿಪ್ ಹೋಗೋರಿಗೆ ಟೈಮ್ ಟೈಮಿಗೆ ದುಡ್ಡು. ನಾನು ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಾಯಿದ್ದೀನಿ, ಅರೇಂಜ್ ಮಾಡ್ಕೋತೀರಾ ಸಖತ್ತಾಗಿ. ಎಷ್ಟೋ ಜನ ಜಾತಕದಲ್ಲಿ ನೋಡಿದ್ದೀವಿ ಟ್ರಿಪ್ ಹೋಗೋರ್ದೆಲ್ಲ ಹೆಂಗೆ ಹೆಂಗಿದೆ ಅಂತ. ಸೊ ಕನೆಕ್ಷನ್ಸ್ ಮತ್ತೆ ಬೇರೆ ಆಗುತ್ತೆ. ಹನ್ನೆರಡು ಬರೀ ಕಾರಕ ಎಕ್ಸ್ಪ್ಲನೇಷನ್ ಜನರಲಾಗಿ ಕೊಟ್ಟಿದ್ದೀನಿ, ಯಾವ್ಯಾವ ಮನೆ ಜೊತೆ ಕನೆಕ್ಷನ್ ಆಗುತ್ತೆ, ಡಿಫ್ರೆಂಟ್ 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 ಫಲ. ಓಕೆ, ಸೊ ಇಷ್ಟು ಸಿಂಪಲ್ಲಾಗಿ ಹನ್ನೆರಡನೇ ಮನೆ ಬಗ್ಗೆ ತಿಳ್ಕೊಳ್ಳಿ. ಇನ್ನಷ್ಟು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.